ದೊಡ್ಡರಂಗೇಗೌಡರು ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂದ ತಕ್ಷಣ ನೀವು ತಂಗಡಿಗೆಯವರೇ, ನೀವು ಅಲ್ಲಿಗೆ ಹೋದವರು, ನನ್ನ ಹತ್ರ ಬರೋದು ಬೇಡ ಬಿಡಿ. ಒಳಗೆ ಒಳಗೆ ಬ್ರಾಹ್ಮಣರು ನನ್ನನ್ನು ಇವನು ಕುವೆಂಪು ಆರಾಧಕ, ಕುವೆಂಪು ಭಜಕ ಇತ್ಯಾದಿ ಇತ್ಯಾದಿ ಅಂದ್ಕೊಂಡು ನನ್ನನ್ನು ಉಪೇಕ್ಷೆ ಮಾಡಿರಬಹುದು. ಉಪೇಕ್ಷೆ ಅಕ್ಷರಶಃ ತುಳಿದವರು ನನ್ನ ಒಕ್ಕಲಿಗರು. ಈ ಪುಸ್ತಕನ ಯಾರಿಗೆ ಬೇಕಾದ್ರೂ ಅರ್ಪಣೆ ಮಾಡ್ಬೋದಾಗಿತ್ತು. ನಾನು ಇದನ್ನು ದಯವಿಟ್ಟು ನಿಮ್ಮ ಚಾನೆಲ್ನಲ್ಲಿ ತೋರಿಸಿ ನಾನು ಹೇಮಾವತಮ್ಮ ಅವರಿಗೆ ಅರ್ಪಣೆ ಮಾಡಿದ್ದೀನಿ. ಎಂದೂ ಹೊರಗಡೆಗೆ ನೋಡದೇ ಇದ್ದವರು ಈ ಫೋಟೋ ಹಾಕಿದ್ದಕ್ಕೂ ಅಬ್ಜೆಕ್ಷನ್ ಮಾಡಿದರು. ಯಾಕಂದರೆ ಹೇಮಾವತಮ್ಮ ಅವ್ರ ಫೋಟೋನೇ ಯಾರೂ ನೋಡಿರಲಿಲ್ಲ. ನೀನು ಅಕ್ಕಿ ತರಲಿಲ್ಲ, ಟೊಮೊಟೊ ತಂದಿಲ್ಲ, ಹುಣ್ಸೆಹಣ್ಣು ತಂದೆ ಅವರಲ್ಲ ಅಂತ ಅಂದವರಲ್ಲ. ಆ ಜ್ಞಾನ ಕುವೆಂಪುಗೆ ಇರಲಿಲ್ಲ. ರಾಜಕುಮಾರ್ಗಿತ್ತ ತಾವೇ ಮದುವೆ ಆದಂಥ ಹುಡುಗಿಗೆ ತಾವೇ ಹೆಸರಿಟ್ಟಿರೋದು ಎಲ್ಲಾದರೂ ಉಂಟೆ? ಕುವೆಂಪುನೇ ನಿಬ್ಬೆರಗಾಗಿದ್ದಾರೆ. ಇವ್ರು ಯಾರ್ರೀ? ನನ್ನ ನಿಜವಾದ ಓದುಗ, ಮೊದಲನೇ ಓದುಗ ಕುವೆಂಪು. ಕಣ್ಮುಚ್ಕೊಂಡು ಕುರುಡನಾಗಿ ಮಾತನಾಡುತ್ತಿಲ್ಲ, ಇನ್ನೂ ನನಗೆ ನೆನಪಿನ ಶಕ್ತಿ ಹೋಗಿಲ್ಲ, ಸುಳ್ಳು ಬುರುಡೆ ಹೊಡೆಯುವ ಅಗತ್ಯ ನನಗಿಲ್ಲ, ಅದರಿಂದ ಬದುಕುವ ಪ್ರಮೇಯವೂ ನನಗಿಲ್ಲ. ಬೇರೆಯವರು ಈಗ ನನಗೆ ನನ್ನ ತಿಳುವಳಿಕೆ, ನಾವು ಓದೇ ಇದ್ದವ್ರು ಬಿಡಿ, ಟೀಕೆ ಮಾಡ್ಕೊಳ್ಳೋರು ಕಾರಂತರು ಅಥವಾ ಯಾರೋ ಬೇಂದ್ರೆಯವರು ಲೇಬಡಿ ಮಾಡಿರ್ಬೋದು ಕುವೆಂಪನ. ಕುವೆಂಪು ಅವ್ರನ್ನ ಒಬ್ಬರಿಗೊಬ್ಬರು ಅಡ್ಡಗಾಲು ಹಾಕಿಲ್ಲ ಬದುಕಿನಲ್ಲಿ. ಪ್ರಗತಿಶೀಲರಲ್ಲಿ ಜಟಾಪಟಿ ಆಗೋಗಿದೆ. ನಿರಂಜನರಿಗೂ ಆನಾಕರಿಗೂ ಆಗ್ತಿರಲಿಲ್ಲ. ಎಕ್ಸಾಂಪಲ್, ಆನಾಕರಿಗೂ ಬಿ ಶಿವಮೂರ್ತಿ ಶಾಸ್ತ್ರಿಗಳಿಗೂ ಹಾಕಿಲ್ಲ. ಆದರೆ ಒಬ್ಬರ ಬದುಕಿನ ಒಳಗಡೆ ಅವರು ತಲೆ ತೋರಿಸಿಲ್ಲ, ಅವ್ರು ನಾಶ ಮಾಡಿಬಿಡ್ಬೇಕು ಅಂತಿಲ್ಲ. ಇದು ಶುರುವಾಗಿದ್ದು ನವ್ವಿದವರಿಂದ ಮತ್ತು ಬಂಡಾಯದವರಿಂದ. ಶುರು ಇವರಿಂದ, ನವ್ವಿದವರಿಂದ.
ಮುಂದುವರಿಸಿದ್ದು ಇವರು, ಪೀಕಿ ಕೊಂಡೊದ್ದು ಇವರು.
ಹೌದು, ಚೆನ್ನಾಗಿ ಶೂದ್ರ ಮತ್ತು ದಲಿತರು ಹೇಗೆ ಅಂದರೆ ತಮಗೆ ಆಗದೇ ಇರೋ ವ್ಯಕ್ತಿನ ಅವನು ಬರೀಲಿ ಬಿಡ್ರಿ, ಅದನ್ನು ಓದ್ತೀವಿ ಬಿಡ್ರಿ, ವಿಮರ್ಶೆ ಮಾಡ್ತೀವಿ ಅಂತ ಹೇಳಲ್ಲ. ಅವನ ತಲೆಯೇ ಎತ್ತಬಾರದು. ಇದಕ್ಕೆ ಪತ್ರಿಕೋದ್ಯಮ ಅಥವಾ ಪತ್ರಿಕಾ ಮಾಧ್ಯಮ ಅಥವಾ ಈ ಸಮೂಹ ಮಾಧ್ಯಮವೂ ಕಾರಣ ಆಗೋಯ್ತು.
ಅಲ್ಲ, ಅವರು ಬಹಳ ಬಹಳ ಅವರಿಗೆ ಹೊಂದಿಕೊಂಡು ಅದೇ ಮಹಾನ್ ಅನ್ನುವ ರೀತಿಯಲ್ಲಿ
ಹೌದು ಹೌದು ಮಾಡ್ಕೊಂಬಿಟ್ರು ಇವರು ಅವ್ರಿಗೆ, ಅವ್ರು ಇವರು, ಎರಡೂ ಒಂದೇ ಒಂದೇ ನಾಣ್ಯದ ಎರಡು ಮುಖಗಳಿವರು.
ಬಹುಶಃ
ಹಾಗಾಗಿ ಈಗ ಉದಾಹರಣೆ ಹೇಳಬೇಕು, ನಿಮ್ಮ ಇವತ್ತೇ ನಾನು ಹೇಳ್ತಾ ಇರೋದು ಪತ್ರಿಕೆಯಲ್ಲೂ ಬಂದಿಲ್ಲ. ಮಾನಾ ಜವರಯ್ಯ ಅವರು ಹುಚ್ಚರೇ ಆಗ್ಬಿಟ್ಟಿದ್ದಾರೆ ಅನ್ನೋ ಹಾಗೂ, ಕೈಕಾಲು ಕಟ್ಟಿ ಹಾಕ್ಬಿಟ್ಟಿದ್ದಾರೆ ಅನ್ನೋ ಹಾಗೂ, ಮನೆಯಲ್ಲಿ ಅವರು ಕೂಡ ಹಾಕ್ಬಿಟ್ಟಿದ್ದಾರೆ ಅನ್ನುವ ಹಾಗೂ ನನಗೆ ಒಂದು ಮಾಹಿತಿ ಬಂದಿದೆ. ಆದರೆ ಮಾನಾಜವರಯ್ಯ ಕೇವಲ ದಲಿತ ಅಲ್ಲ, ಕನ್ನಡದ ಅತ್ಯಂತ ಪ್ರೌಢ ಪ್ರತಿಭಾವಂತ ಒಬ್ಬ ವಿಮರ್ಶಕ ವಿದ್ವಾಂಸ. ಅವರು ತಂದಿರುವಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪುಸ್ತಕನ ಇವ್ರು ಯಾರೂ ಮಾಡಿಲ್ಲ. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬದುಕ್ತಾ ಇದ್ದಾರಲ್ಲ, ಯಾರೂ ಮಾಡಿಲ್ಲ, ಅವ್ರಿಗೇನೂ ಸಿಕ್ಕಿಲ್ಲ.
ಬೇಕಾದಷ್ಟು,
ಮಾನಾಜವರಯ್ಯ ಸ್ವತಃ PhD ಮಾಡಿದವರು, ಡಿಲೀಟ್ ಮಾಡಿದವರು 4-5 ಅವರೇ ಮಾಡ್ಕೊಂಡಿರೋದು. ಅವರು ಯಾರಿಗೂ ದಕ್ಷಲಾಮ್ ಹೊಡೆದಿಲ್ಲ, ಯಾರಿಗೂ ಇಲ್ಲ.
ಅದಕ್ಕಾಗಿ ಯಾರೂ ಸಿಕ್ಕಿಲ್ಲ,
ಯಾರು ವಿಚಾರಿಸಿದಾರ?
ಹೇಗಿದ್ದಾರೆ ಅಂತ
ಹಾಂ, ಕೇಳಿದ್ದೀರಾ? ದೊಡ್ಡರಂಗೇಗೌಡರು ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂದ ತಕ್ಷಣ ನೀವು ತಂಗಡಿಗೆಯವರೇ, ನೀವು ಅಲ್ಲಿಗೆ ಹೋದವರು, ನನ್ನ ಹತ್ರ ಬರೋದು ಬೇಡ ಬಿಡಿ, ನನಗೆ ಗಣಪತಿ ಅಂತವ್ರು ಇದ್ದಾರೆ, ಸಮಾಜ ಇದೆ, ನನ್ನ ಸಾಕ್ತಾ ಇದೆ, ದಯವಿಟ್ಟು ಮಾನಾಜವರಯ್ಯ ಅವ್ರ ಹತ್ರಕ್ಕೆ ಹೋಗಿ. ಏನು ಸ್ಥಿತಿಲಿದ್ದಾರೆ?
ಈಗ ವರ್ತಮಾನದಲ್ಲಿ.
ಹೌದು, ಈಗ ಸದ್ಯದ್ದು ನ್ಯೂಸ್ ನಿಮ್ಮಲ್ಲಿ ಬಿಡ್ತಾ ಇದ್ದೀನಿ ನಾನು. ಅಂದ್ರೆ ಅರ್ಥ ಏನು? ನೀವು ಆ ಮನುಷ್ಯ, ಇವ್ರು ಯಾರನ್ನು ದೇವಯ್ಯ ಹರವೆಯವರು ಶೂದ್ರ ದಲಿತರಲ್ಲಿ ವಿಮರ್ಶಕರಲ್ಲ, ವಿಮರ್ಶಕರಲ್ಲಿ ಅವರು ಗಟ್ಟಿಯಾದವರು.
ಹೌದೌದು, ಬಹಳ ಅದ್ಭುತ ಮನುಷ್ಯ ಕೂಡ, ಬಹಳ ಹೃದಯವಂತ.
ಹೌದು, ಆತ ಹಾಗೆ ಇದ್ರು, ಕೌಟುಂಬಿಕವಾಗಿ ನೊಂದು ನೊಂದು ಸತ್ತೋದರು.
ಹೌದು ಹೌದು, ಅದು ಬಹಳ
ಇದು ನಾವು ಈ ಬಂಡಾಯದವರು ನನ್ನ ಪ್ರಕಾರ ಇಷ್ಟೇ. ಅದೆಂಥದ್ದು ಪ್ರಾಣಮಿತ್ರ ಅದೇನೋ ಒಂದು ಸ್ಲೋಗನ್ ಹಾಕೊಂಬಿಟ್ಟಿದ್ರು, ಖಡ್ಗವಾಗಲಿ ಕಾವ್ಯ ಮಿಡಿಯಲ್ಲಿ ಪ್ರಾಣಮಿತ್ರ ಅನ್ನಾಗೆ. ಇವರು ಮಿತ್ರರಲ್ಲ, ಇವರು ಹಿತಶತ್ರುಗಳು ಇವರು.
ಶತ್ರುಗಳು.
ಆದ್ದರಿಂದ ನಾನು ಹೇಳ್ತಾ ಇರೋದು, ನಮ್ಮಂಥವರು ಮೇಲಕ್ಕೆ ಬರಲಿಕ್ಕೆ ಅವಕಾಶ ಆಗಲಿಲ್ಲ. ಯಾರು ಬಂದೇನು ಅಂತಂದರೆ, ಅರೇ ಪ್ರಿಯ ಅವರೇ, ನೀವು ಇಷ್ಟೊಂದು ಬರವಣಿಗೆ ಮಾಡಿದ್ದೀನಿ ಅಂತೀರಿ, ಇಷ್ಟೊಂದು ಭಾಷಣ ಮಾಡಿದ್ದೀನಿ ಅಂತೀರಿ, ನಮಗೆ ಗೊತ್ತೇ ಇಲ್ಲ ಅಂತಾರೆ. ಅಂದರೆ ಹಾಗೆ ಮಾಡಿದ್ದಾರೆ ಇವರು.
ಸರ್ಕಾರಿ
ಹೌದು, ಕೆಲವ್ರನ್ನ ನಾಮಾವಶೇಷ ಮಾಡಿದ್ದಾರೆ,
ನೀವು ಸರ್ಕಾರಿ ಪುರೋಹಿತರಾಗ್ಲಿಲ್ವಲ್ಲ?
ಆಗಲಿಲ್ಲ. ಸೊ ಈ ಕಾರಣಕ್ಕೆ ನನ್ನ ಮೇಲಿನ ಪ್ರೀತಿಯಿಂದ CVG ಅವರು ಈ ಇವರು ಕುವೆಂಪುನ ಮರುಮುದ್ರಣ ಮಾಡಿದ್ದಾರೆ. ಇವರು ಕುವೆಂಪು ಅಂದರೆ ನನ್ನ ಪುಸ್ತಕಗಳು ಮರುಮುದ್ರಣ ಆಗ್ತಾ ಇವೆ, ಜನ ಓದ್ತಾ ಇದೆ, ಓದ್ದನೆ ಮರುಮುದ್ರಣ ಆಗ್ಬಿಡುತ್ತಾ? ಅದು ಹೇಗೆ ಯೋಚನೆ ಮಾಡಿ, ಕುವೆಂಪು ಒಲವು 3 ಎಡಿಷನ್ ಕಂಡುಬಿಡುತ್ತಾ?
ಅಲ್ಲ, ಈಗ ನಾನು ಒಂದು ಸಣ್ಣ ಉದಾಹರಣೆ ನಿಮಗೆ ಹೇಳೋದು. ನಿಮ್ಮ ಪುಸ್ತಕ ಓದ್ತಾರೆ, ಪುಸ್ತಕದ ಮನೆ ಹರಿಹರ ಪ್ರಿಯ ನಿಷ್ಠುರವಾದಿ ಅಂತ ಕೆಲವು ವಿರೋಧಿಸೋರು ನಿಮ್ಮನ್ನು ಪ್ರೀತಿಸ್ತಾರೆ. ಅದರ ಜೊತೆಗೆ ನಿಮ್ಮ ಇಡೀಯದಾದ ಸಾಹಿತ್ಯದ ಒಂದು ಲೋಕದಲ್ಲಿ ನಿಮ್ಮ ಸ್ಥಾನ, ಮಾನ, ಗೌರವ ಅದು ಎಲ್ಲರಿಗೂ ಪ್ರಿಯವೇ ಮತ್ತು ಅದು ಗೊತ್ತಿದೆ ಅನ್ನೋದಕ್ಕೆ ಇವತ್ತಿನ ಡಿಜಿಟಲ್ ಮಾಧ್ಯಮ, ಈಗ ನಾನು ಮಾಡ್ತಾ ಇರುವಂಥದ್ದು, ಈ ಮಾಧ್ಯಮದಲ್ಲಿ ನಿಮ್ಮ ಸಂದರ್ಶನ ಅದು ಲಕ್ಷಾಂತರ ಜನ ನೋಡ್ತಾರೆ ಅಂತ ಆದರೆ ಅಂಥ ಒಂದು ಆಸಕ್ತ ಬಳಗ ನಿಮಗಿದೆ ಅಂತ ಅರ್ಥ.
ಖಂಡಿತ ಅನ್ನಿಸ್ತಾ ಇದೆ ಈಗ.
ಅಂದರೆ ಆದರೂ ಈ ಕಾಲದಲ್ಲಿ
ಅದನ್ನು ನೀವು ತಂದುಕೊಟ್ಟಿದ್ದೀರಿ ನನಗೆ.
ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಅರವಿಂದ್ ಮಾಲಗತ್ತಿಯವರು ಫೋನ್ ಮಾಡಿದರು, ನಾನು ನಿಮ್ಗೆ ಹೇಳಿದ್ದೇನೆ.
ಹೌದು ಹೌದು, ಹಾಂ
ಹಾಗೆ ನೋಡಿದರೆ ಅರವಿಂದ್ ಮಾಲಗತ್ತಿಯವರು ಫೋನ್ ಮಾಡಿ ಅದನ್ನು ಆತ್ಮಸಂತೋಷದಿಂದ ಹೇಳುವಂಥ ಒಂದು ಸಂದರ್ಭ ಅಲ್ಲ, ಅವರ ಸಾಹಿತ್ಯವೋ ಅವ್ರು ನಡ್ಕೊಬಂದ ರೀತಿಯೋ ಇತ್ಯಾದಿಯೋ ಇತ್ಯಾದಿ.
ಹ್ಞೂ
ಆದರೆ ಅವ್ರು ಎಷ್ಟು ಹೇಳಿದ್ರು ಅಂದರೆ, ಒಂದು ಸಾಹಿತ್ಯವನ್ನು, ಸಾಹಿತಿಯನ್ನು ಮಾತಾಡಿಸುವ ಮೂಲಕ ಇವತ್ತಿನ ಡಿಜಿಟಲ್ ಮಾಧ್ಯಮದಲ್ಲಿ ನೀವು ಜನಪ್ರಿಯತೆಯ ಒಂದು ಟ್ರೆಂಡ್ ಕಟ್ಟಿದ್ದೀರಿ ಅಂತಂದರೆ ಅದಕ್ಕಿಂತ ಇನ್ನೊಂದು ಒಂದು ಸುಖದ ಮತ್ತು ಸಾರ್ಥಕತೆಯ ಕೆಲಸ ಇರ್ಲಿಕ್ಕೆ ಸಾಧ್ಯವಿಲ್ಲ.
ಹ್ಞೂ
ಹರಿಹರ ಪ್ರಿಯರನ್ನು ಬಿಡಬೇಡಿ, ಮಾತಾಡಿಸ್ತಾ ಮುಂದೋಗಿ ಅಂತಂದ್ರು.
ಅದು ಆತನ ದೊಡ್ಡತನ, ಆತ ದೊಡ್ಡತನ.
ಹಾಂ,
ಆದರೆ ಏನಾಗುತ್ತೆ ಅಂದರೆ, ಈಗ ಅರವಿಂದ ಮಾಲಗತ್ತಿ ನಾನು ಸ್ನೇಹಿತರಲ್ಲ ಆ ಅರ್ಥದಲ್ಲಿ, ಅಂದರೆ ಜೊತೆಲೇ ಬೆಳೆದವರಲ್ಲ, ಆತ ಆ ಕಡೆ ಬೆಳೆದವರು, ಅವರು ಉತ್ತರ ಕರ್ನಾಟಕದ ಕಡೆ ಬೆಳೆದವರು, ನಾನು ಈ ಹಳೆಯ ಮೈಸೂರಿನಲ್ಲಿ ಬೆಳೆದವನು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನಾನು ಹೆಚ್ಚು ಈಗ ಒಳಗೆ ಒಳಗೆ ಬ್ರಾಹ್ಮಣರು ನನ್ನನ್ನು ಇವನು ಕುವೆಂಪು ಆರಾಧಕ, ಕುವೆಂಪು ಭಜಕ ಇತ್ಯಾದಿ ಇತ್ಯಾದಿ ಅಂದ್ಕೊಂಡು ನನ್ನನ್ನು ಉಪೇಕ್ಷೆ ಮಾಡಿರಬಹುದು. ಉಪೇಕ್ಷೆ ಅಕ್ಷರಶಃ ತುಳಿದವರು ನನ್ನ ಒಕ್ಕಲಿಗರು. ಒಕ್ಕಲಿಗ ಜನಾಂಗದವರು ಯಾರು, ಇವನ್ನ ಮೇಲಕ್ಕೆ ಬರೋಕ್ಕೆ ಬಿಡಬಾರದು ಅಂತ ಆ ಕಾಲಕ್ಕೆ, ನಾ ಈ ಕೆಲಸ ಮಾಡುವ ಕಾಲಕ್ಕೆ, ಈಗಲ್ಲ, ಈಗ ಆಗೋಯ್ತು ಬಿಡಿ, ಈಗ ಯಾರೂ ಇಲ್ಲ.
ಈಗಲ್ಲ.
ಆಗ ಹಾಗಿತ್ತು. ಅದನ್ನು ನಾನು ಮುಂದಿನ ಪುಸ್ತಕ ಇನ್ನೂ ಮುಂದುವರಿಯುತ್ತಲ್ಲ ಆ ಚರ್ಚೆ, ಆಗ ನಾನು ಅದನ್ನು ಎತ್ಕೋಬೋದು. ಬಹುಶಃ ಇವರು ಕುವೆಂಪು ಅನ್ನುವ ಒಂದು ಕೃತಿ ಈ ಮಟ್ಟಿಗೆ ನನ್ನನ್ನು ತಂದು ನಿಲ್ಲಿಸ್ತು.
ಹ್ಞೂ
ಕುವೆಂಪು ಅವರ ಹತ್ತಿರಕ್ಕೆ ನನ್ನನ್ನು ಹೋಗುವ ಹಾಗೆ ಮಾಡ್ತು. ಕುವೆಂಪು ಅವರು ಒಬ್ಬರೇ ಅಲ್ಲ, ಅಲ್ಲಿ ತೇಜಸ್ವಿ ಇರಲಿಲ್ಲ, ಅಥವಾ ಕೋಕಿಲೋದಯ ಚೈತ್ರ ಇರಲಿಲ್ಲ. ಅವರಿಬ್ಬರು ಅವರವರು ಆಸ್ಟ್ರೇಲಿಯಾದಲ್ಲಿ ಚೈತ್ರ ಇದ್ದರು, ಇವರು ಮೂಡಿಗೆರೆನಲ್ಲಿದ್ದರು. ಇನ್ನು ಕುವೆಂಪು ಮನೆಯಲ್ಲಿ ಇದ್ದವರು ಎಲ್ಲರೂ ನನ್ನನ್ನು ಅತ್ಯಂತ ಮನೆಯವನು ಅನ್ನೋ ಹಾಗೆ ನೋಡ್ಕೊಂಡಿದ್ದಾರೆ. ಅದಕ್ಕೆ ಒಂದು ಏನು ಅಂದರೆ, ಈ ಪುಸ್ತಕನ ಯಾರಿಗೆ ಬೇಕಾದ್ರೂ ಅರ್ಪಣೆ ಮಾಡ್ಬೋದಾಗಿತ್ತು. ನಾನು ಇದನ್ನು ದಯವಿಟ್ಟು ನಿಮ್ಮ ಚಾನಲಲ್ಲಿ ತೋರಿಸಿ, ನಾನು ಹೇಮಾವತಮ್ಮ ಅವರಿಗೆ ಅರ್ಪಣೆ ಮಾಡಿದ್ದೀನಿ. ಎಂದೂ ಹೊರಗಡೆಗೆ ನೋಡದೇ ಇದ್ದವರು ಈ ಫೋಟೋ ಹಾಕಿದ್ದಕ್ಕೂ ಅಬ್ಜೆಕ್ಷನ್ ಮಾಡಿದರು. ಯಾಕಂದರೆ ಹೇಮಾವತಮ್ಮ ಅವ್ರ ಫೋಟೋನೇ ಯಾರೂ ನೋಡಿರಲಿಲ್ಲ.
ಹಾಂ, ಯಾರು ಅಬ್ಜೆಕ್ಟ್ ಮಾಡಿದ್ರು?
ಆಗ ಅಲ್ಲಿರಿ ಯೂನಿವರ್ಸಿಟಿಯವರೆಲ್ಲ, ನೀವು ಯಾಕೆ ಕುವೆಂಪು ಅವರ ಮಿಸ್ಸಸ್ ಅವರ ಫೋಟೋ ಹಾಕಿದ್ದೀರಿ?
ಹಾಂ ಹಾಂ ಹಾಂ,
ಅರೇ ನನಗಿಷ್ಟ ಅವರು, ನಾನು ಬಂದ ಅಂತಂದರೆ ಬಂದ ಕುವೆಂಪು ಹರಿಹರಪ್ರಿಯ ಬಂದರು ಬಂದರು ಅಂತ ಅನ್ನೋರು ಹೇಮಾವತಮ್ಮ.
ಹೌದು.
ಅವ್ರು ಈಚೆಗೆ ಬಂದವರಲ್ಲ, ಯಾವ ಸಭೆನಲ್ಲೂ ಭಾಗವಹಿಸಿಲ್ಲ, ಒಂದು ಸಲ ಮಾತ್ರ ಬಿಟ್ಟು. <laughs> ಚದರಂಗರು ಅವ್ರದ್ದೊಂದು ಹುಚ್ಚು. ಚದರಂಗರು ಅವರು ಈ ನೆಕ್ಸ್ಟು ಕುವೆಂಪು ಥರ ಆತ ಒಬ್ಬ ಮನುಷ್ಯ, ಅರಸು ಮನೆತನದಲ್ಲಿದ್ದು ಹೊರಬಂದಂಥವ್ರು ಧಿಕ್ಕರಿಸಿ. ಅವರು ಕನ್ನಡ ಮೀಡಿಯಂನಲ್ಲಿ ಇದು ಎಂಥದ್ದು ಅಂಗನವಾಡಿ ಅಲ್ಲ, ಇದು ಎಂಥದ್ದು KG 1 KG 2 ಏನಂತಾರೆ ಅದೇನೋ ಅದನ್ನು ಪ್ರಾರಂಭ ಮಾಡಿದ್ದು. ಅಲ್ಲಿ ಕುವೆಂಪು ಅವ್ರ ಮೊಮ್ಮಕ್ಕಳು ಓದಿದ್ದು. ಅಲ್ಲಿಗೆ ಯಾವುದೋ ಒಂದು ಸಭೆಗೆ ಮಾತ್ರ ಇವ್ರನ್ನ ಮಕ್ಕಳು ಮೊಮ್ಮಕ್ಕಳು ಕೈ ಹಿಡಿದು ಅಜ್ಜಿ ನೀನು ಬರಬೇಕು, ಈ ಪೋಷಕರದು ಪೇರೆಂಟ್ಸ್ ಮೀಟ್ ಇರುತ್ತಲ್ಲ ಅಲ್ಲಿ ಕರ್ಕೊಂಡು ಹೋಗಿದ್ರಂತೆ. ಇದು ಮಾತ್ರ ದಾಖಲಾಗಿದೆ. ಅಕ್ಷರ ಅಕ್ಷರನೂ ಹೇಳಬಲ್ಲೆ. ನನ್ನನ್ನು ಯಾವನಾರು ಸವಾಲು ಹಾಕಿ ನಾನು ಅಲ್ಲಿ ನೋಡಿದ್ದೆ, ಇವನು ಓದಿಲ್ಲ ಆ ಪುಸ್ತಕವನ್ನು ಅಂತ ಹೇಳಿ. ಇದೊಂದು ಪ್ರಸಂಗ ಬಿಟ್ಟರೆ ಹೇಮಾವತಮ್ಮ ಅವರು ಎಂದೂ ಬಂದು ಮೆರೆದವರಲ್ಲ, ಅವ್ರ ಜೊತೆ ಓಡಾಡಿದವರಲ್ಲ ಈಚೆ ಕಡೆ, ಎಂದೂ ಅವ್ರ ಬಗ್ಗೆ ಯಾರೂ ಇಲ್ಲ. ನಾನು ಮಾತ್ರ ಇದನ್ನು ಫೋಟೋ ಹಾಕಿದೆ.
ನಾನು ಒಂದು ಕುತೂಹಲಕ್ಕೆ ಹೇಮಾವತಮ್ಮನವರ ವ್ಯಕ್ತಿತ್ವದ ನೀವು ಕಂಡಾಗ ಹೇಗಿತ್ತು ಮನೆಯಲ್ಲಿ?
ಕೇಳಿ. ಹಾಂ, ಏನು?
ಹೇಮಾವತಮ್ಮನವರು ಹೊರಗಡೆ ಬಂದವರಲ್ಲ, ಅವ್ರ ಬಗ್ಗೆ ಹೆಚ್ಚು ವಿವರಗಳು ಗೊತ್ತಾಗುವುದಿಲ್ಲ.
ಹಾಂ ಹಾಂ ಹಾಂ.
ಆದರೆ ಅವರು ಕುವೆಂಪು ಮನೆ, ನೀವು ಮನೆಗೆ ಹೋದಾಗ ಅವ್ರು ಹೇಗಿರ್ತಾ ಇದ್ರು?
ಅಲ್ಲ, ಅವರು ಹೇಗೆ ಅಂತಂದರೆ ನೋಡಿ, ಹೇಮಾವತಮ್ಮ ಅವರು ಹುಟ್ಟಿದ್ದೆಲ್ಲಿ? ದೇವಂಗಿ ರಾಮಣ್ಣಗೌಡರ ಮಗಳವರು. ಎಷ್ಟನೇವರು? 14ನೇ ಮಗಳು ಅವರು. ಇವತ್ತಿಗೂ ಶಿವಮೊಗ್ಗ ಮಾತ್ರ ಅಥವಾ ಮಲೆನಾಡು, ಚಿಕ್ಕಮಗಳೂರು ಒಂದು ಸ್ವಲ್ಪ ಸೇರಿಸ್ಕೊಂಡು ಶಿವಮೊಗ್ಗ, ಚಿಕ್ಕಮಗಳೂರು ಆ ಭಾಗದವರು ಇದ್ದಾರಲ್ಲ, ಅಲ್ಲಿರುವ ಹೆಣ್ಮಕ್ಳುಗಳು ಅತಿಲೋಕ ತ್ರಿಲೋಕ ಸುಂದರಿಯರು. ಆಮೇಲೆ ನಯ ನಾಜೂಕು ಇದೆಲ್ಲ ಒಂದು ಧೀಮಂತಿಕೆ ಅವ್ರದ್ದೇ ನಡಿಬೇಕು. ಇವತ್ತಿಗೂ ಆ ಹೆಣ್ಮಕ್ಳು ಹಾಗೆ ಮನೆಯೆಲ್ಲ ನಡೆಸ್ತಾ ಇದ್ದವರು ಹಾಗೆ. ಹಾಗೆ ಹೇಮಾವತಮ್ಮ ಕೂಡ ಒಮ್ಮೆಯೂ ಕುವೆಂಪುಗೆ ನೀನು ಅಕ್ಕಿ ತರಲಿಲ್ಲ, ಟೊಮೊಟೊ ತಂದಿಲ್ಲ, ಹುಣ್ಸೆಹಣ್ಣು ತಂದೆ ಅವರಲ್ಲ ಅಂತ ಅಂದವರಲ್ಲ. ಆ ಜ್ಞಾನ ಕುವೆಂಪುಗೆ ಇರಲಿಲ್ಲ. ರಾಜಕುಮಾರ್ಗಿತ್ತ?
ಇರಲೇ ಇಲ್ಲ.
ರಾಜಕುಮಾರ್ಗೂ ಇರಲಿಲ್ಲ. ಎಷ್ಟು ಕೊಟ್ಟರು ಅಂತ ಗೊತ್ತಿಲ್ಲ, ಏನು ನಡೀತಾ ಇದೆ ಅಂತ ಅದೆಲ್ಲ ಪಾರ್ವತಮ್ಮ ನಿಭಾಯಿಸ್ತಾ ಇದ್ದಿದ್ದು.
ಅಷ್ಟೇ ಅಷ್ಟೇ.
ಹಾಗೆ ಹೇಮಾವತಮ್ಮ ಮನೆ ಒಳಗಡೆನೆ ಏನೇನೆಲ್ಲ ಮಾಡಬೇಕು, ಈ 4 ಮಕ್ಕಳನ್ನ ಹೇಗೆ ಸಾಕಬೇಕು, ಹೇಗೆ ಬೆಳೆಸಬೇಕು, ಇದನ್ನು ಮಾಡ್ತಾ ಇದ್ದವರು. ಹೆಂಗಿತ್ತು ಅವ್ರ ಮುಖದ ರೂಪ ಅಂದರೆ, ಕುವೆಂಪು ದಿಟ್ಟ ಧೀಮಂತಿಕೆ ಇತ್ತು, ಆಕೆನಲ್ಲಿ ತಾಯಿ ಅಂತಃಕರಣ ಇತ್ತು. ಗೊತ್ತಾಯ್ತಾ?
ಒಂದು
ಕಾಫಿ ತಿಂಡಿ ತಂದು ಕೊಡೋದ್ರಲ್ಲಿ ಮಾಡಿದ್ರೆ. ಸಾಹಿತ್ಯದ ವಿಚಾರ ಇತ್ಯಾದಿ ಯಾವುದಕ್ಕೂ ಅವರು ತಲೆ ಹಾಕದವರಲ್ಲ, ಯಾರ ವಿಷಯಕ್ಕೂ ಅವರು ಬಾಯಿ ಹಾಕದವರಲ್ಲ, ಏನೂ ಇಲ್ಲ. ದೊಡ್ಡ ಮನೆಯ ಹೆಣ್ಮಗಳ ಥರ ಅವ್ರು ದೊಡ್ಡ ಹೆಣ್ಮಗಳಾಗೇ ಇದ್ದರು, ಕೊನೆಯವರೆಗೂ ಹಾಗೇ ಇದ್ದರು ಅವರು, ಸಾಯೋವರೆಗೂ ಅವರು ಹಾಗೇ ಇದ್ದವರು ಹೇಮಾವತಮ್ಮ. ಅವರು ಬೇರೆ ಇನ್ಯಾವ ಇದು ಇರಲಿಲ್ಲ ಅವರಿಗೆ. ಎಲ್ಲೂ ಹೋಗಬೇಕು ಬರಬೇಕು ಅದು ಬೇಕು, ಸರಳಾತಿ ಸರಳ.
ಅವರ ವೇಷಭೂಷಣ, ಸೀರೆ, ನಾನಂತೂ ಅವರು ಎಂಥ ಸೀರೆಗಳು, ರೇಷ್ಮೆ ಸೀರೆಗಳು ಅಥವಾ ಇನ್ನೇನೇನೋ ಸೀರೆಗಳು ಅಂತಾರಲ್ಲ, ಅದು ಯಾವುದು ಉಟ್ಟಿದ್ದಂತೂ ನಾನು ನೋಡಿಲ್ಲ. ಅವ್ರ ಹಬ್ಬದಲ್ಲಿ ಏನಾದ್ರು ಉಟ್ಕೊಂಡಿದ್ರೋ ಅಥವಾ ಇನ್ಯಾವುದೆಲ್ಲ ಉಟ್ಕೊಂಡಿದ್ರು. ತುಂಬ ಸರಳ, ತುಂಬ ಸರಳ. ಇವರು ಹಾಗೇನೆ, ಪೈಜಾಮ, ಜುಬ್ಬ ಎರಡೇ, ಇನ್ನೇನೂ ಇಲ್ಲ. ಆ ಜುಬ್ಬ ಅಂತುವೆ ಇಲ್ಲಿ ಗುಂಡಿ ಹಾಕ್ಕೊಳ್ಳೋರು ನಾನು ಯಾರೂ ಇದುವರೆಗೂ ನೋಡಿಲ್ಲ. ಇಲ್ಲಿ ನಾವೆಲ್ಲ ಎದೆ ಮೇಲೆ ಗುಂಡಿ ಹಾಕ್ಕೊಳ್ಳೋರು ನಾನು ನೋಡಿರೋದು. ಇವರು ಭುಜದ ಮೇಲೆ ಹಾಕ್ಕೊಳ್ಳೋರು, ಆ ಜುಬ್ಬ ಹಂಗೆ ಹೊಲ್ಸ್ಕೊಳ್ಳೋರು. ಅದು ಯಾರು ಮಾಡಲ್ಲೋ, ಎಲ್ಲಿ ನೋಡಿದ್ರೋ ಗೊತ್ತಿಲ್ಲ. ಆಕೆನೂ ಅಷ್ಟೇ ಸರಳವಾದ ಒಂದು ಸಿಂಪಲ್. ಇವತ್ತಿನ ರೇಟ್ 500 ಇದ್ದರೆ ಬಹುಶಃ ಅವತ್ತದು 100 ರೂಪಾಯಿ ಇರಬಹುದು ಸೀರೆ ಅಷ್ಟೇ. ಎಲ್ಲರನ್ನೂ ಮಾತಾಡ್ಸೋರು, ಯಾರು ಬಂದರು ಒಳಗಡೆ ಕೂರಿಸೋದು, ತಿಂಡಿ ಕೊಡೋದು, ಊಟ ಮಾಡೋದು, ಇದೇ ಗೃಹಿಣಿಯ ಕೆಲಸವನ್ನು ಅವರು ಪರಿಪೂರ್ಣವಾಗಿ ಮಾಡಿದ್ದಾರೆ. ಇವರಿಗೆ ಯಾವ ರೀತಿಯೂ ತೊಂದರೆಯನ್ನೂ ಅವರು ಕೊಟ್ಟಿಲ್ಲ ಕುವೆಂಪು ಅವರಿಗೆ. ಅಂಥ ಜೋಡಿ ಸಿಕ್ಕೋದು ತುಂಬ ಅಪರೂಪ, ಅನುರೂಪ, ಅಪರೂಪನೂ ಕೂಡ.
ಅನುರೂಪ.
ಅಥವಾ ನಾನು ದೇವಸ್ಥಾನ, ಇವ್ರು ದೇವಸ್ಥಾನ ಕಂಡ್ರಾಗಲ್ಲ, ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ನನಗೆ ಗೊತ್ತಿಲ್ಲ ಎಂದು ಹೇಮಾವತಮ್ಮ ಆ ಥರ ನೀವು ಬರದೇ ಇದ್ರೆ ಬೇಡ, ನಾನು ಹೋಯ್ತೀನಿ ನಮ್ಮ ಹುಡುಗರನ್ನ ಕರ್ಕೊಂಡು, ಅಥವಾ ಇನ್ಯಾರನ್ನ ಕಾರು ವೈಸ್ ಚಾನ್ಸಲರ್ ಆಗಿದ್ದರು ನನಗೆ ಗೊತ್ತಿಲ್ಲ ಎಂದೂ ಅವರು ಆ ಥರ ಹಠ ಹಿಡಿದು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅದು ಮಾಡ್ತೀನಿ ಅಂದವರೆಲ್ಲ ಅವರು ಇದರಲ್ಲೇ ನಡೆದವರು. ಹಾಗಾಗಿ ಅದೊಂದು ದೊಡ್ಡ ಕುಟುಂಬ. ರಾಮಣ್ಣಗೌಡರು ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಸದಸ್ಯರಾಗಿದ್ದವರು.
ಅವ್ರ ತಂದೆಯವರು,
ಹೌದು, ಹಾಗೆ ಬೆಳೆದವರು.
ಅವ್ರಿಗೊಂದು.
ಆಮೇಲೆ ಇಲ್ಲೇ ಹೇಳ್ಬಿಡೋಣ ಅಂದರೆ ಅವರು ಮುಂದೆ ಎಲ್ಲೋ ಹೇಳೋಣ ಅಂದ್ಕೊಂಡಿದ್ದೆ. ಹೇಮಾವತಮ್ಮ ಇವರು ಓದ್ತಾ ಇದ್ರು BA. ಈ ಪುಸ್ತಕ ಅರ್ಪಿಸೋಕ್ಕೂ ಹೇಮಾವತಮ್ಮ ಅವ್ರ ಬಗ್ಗೆ ಮಾತಾಡೋಕ್ಕೂ ನೀವು ಕೇಳಿದ್ದಕ್ಕೂ ಏನಾದ್ರು ಸರಿಯಾದ್ದು ನನಗೆ ಗೊತ್ತಿರೋದು ಹೇಳಲೇಬೇಕು. ಇವರು ಬಸ್ಸಲ್ಲಿ ಇಳಿದರು, ಅವರು ಕಾರಲ್ಲಿ ಬಂದರು. ಯಾರು? ದೇವಂಗಿ ರಾಮಣ್ಣಗೌಡರು. ಅವ್ರ ಊರಲ್ಲ ಅದು, ಕುಪ್ಪಳ್ಳಿ ದೇವಂಗಿ, ಮುಂದಕ್ಕೆ ಹೋಗ್ಬೇಕು ತೀರ್ಥಹಳ್ಳಿ ಕಡೆಗೆ. ಅವ್ರು ಇಳಿದ ಮೇಲೆ ಅಲ್ಲಿ ಯಾರ ಹುಡುಗ ಹೋಗ್ತಾ ಇರೋನು, ಈ ಥರ ಕುಪ್ಪಳ್ಳಿ ವೆಂಕಟಪ್ಪ ಗೌಡ್ರ ಮಗ, ನಿಲ್ಸಕ್ಕೆ ಹೇಳು. ನಿಲ್ಲಿಸಿದ್ರು. ಇವ್ರು ನಿಂತ್ಕೊಂಡ್ರು, ದೊಡ್ಡವರಲ್ವ, ಕೈ ಮುಗಿದ್ರು. ನಾನೇನು ಅಲ್ಲಿ ಇದ್ದಂಗೆ ಮಾತಾಡ್ತಾ ಇದ್ದೀನಿ ಅಂತ ನೀವು ತಿಳ್ಕೊಂಬೇಡಿ, ನಡೆದಿರೋದೇ ಹೀಗೆ, ನಡೆದಿರೋದೇ ಹೀಗೆ. ಕೈ ಮುಗಿದ್ರು. ನಾನು ಯಾರು ಗೊತ್ತಾ? ಗೊತ್ತು, ನೀವು ದೊಡ್ಡವರು ರಾಮಣ್ಣಗೌಡರಲ್ವೇ? ಓ, ತಿಳ್ಕೊಂಡಿದೆಯಲ್ಲ, ಪರವಾಗಿಲ್ಲ ಅನ್ನಾಗೆ. ಅಟದ ವೆಂಕಟಪ್ಪ ಗೌಡರು ಇರಲಿಲ್ಲ, ತಂದೆಯವರು ಇರಲಿಲ್ಲ, ತೀರ್ಕೊಂಬಿಟ್ಟಿದ್ದರು. ಮಿಡ್ಲ್ ಸ್ಕೂಲ್ನಲ್ಲಿ ಇವರು ತೀರ್ಥಹಳ್ಳಿಯಲ್ಲಿದ್ದಾಗಲೇ ಅವರು ತೀರ್ಕೊಂಬಿಟ್ಟಿದ್ರು. ತೀರ್ಕೊಳ್ಳೋಕ್ಕೆ ಬೇರೆ ಕಾರಣ, ಆರ್ಥಿಕ ಕಾರಣ. ವಿಷಯ ಈಗ ತಾನೇ ತಿಳಿದಿದೆ ನನಗೆ. ನನಗೆ ಮಗಳು ಹುಟ್ಟಿದಾಳೊಬ್ಬಳು, ಅಲ್ಲಿ ಹೋಗ್ತಾ ಇದ್ದೀನಿ ಈಗ. ನೀನೇನು ಕವಿಯಂತೆ, ಏನು ಬರೀತೀಯಂತೆ, ಆ ಮಗುಗೊಂದು ಹೆಸರು ಹೇಳೋ ನೋಡೋಣ, ಒಳ್ಳೆಯ ಹೆಸರು. ಜಗತ್ತಲ್ಲೆಲ್ಲರೂ ನಡೆದಿದ್ರೆ ತೋರಿಸ್ಬಿಡಿ ಸ್ವಾಮಿ.
ಇವರು ಪಟ್ ಅಂತ ಹೇಮಾವತಿ ಅಂತ ಆಗ್ಬೋದು. ಬರೀತಾರೆ ನೆನಪಿನ ದೋಳಿನಲ್ಲಿ, ಆತ್ಮಕಥೆಯಲ್ಲಿ, ನಾನೇ ಅಲ್ಲದೆ ಇನ್ಯಾರೇ ಆಗಿದ್ರು ತಿಮ್ಮಿ, ಕಾಳಿ, ಬೋಳಿ ಅಂತ ಹೆಸರಿಡ್ತಾ ಇದ್ರು. ಇದು ಒಂದಾಯ್ತಾ. ಅವ್ರಿಗೆ 16 ವರ್ಷ ಆಯಿತು, ಇವ್ರಿಗೆ 32 ವರ್ಷಕ್ಕೆ ಬಂದರು, ಮದುವೆ ಮಾಡಬೇಕು ಅಂತಿದ್ರು. ಇವರು ಇನ್ನೊಬ್ಬರ ಲವ್ ಮಾಡಿದ್ರು, ಅದನ್ನು ನಾನು ರಿಸರ್ಚ್ ಮಾಡಿ ಹೊರಗಡೆ ಹಾಕಿದ್ದೀನಿ, ಅದು ಹೇಳ್ತೀನಿ ಮುಂದೆ ಆ ಬುಕ್ಕನ್ನು ವಿಷಯ ಬಂದಾಗ. ತಾವೇ ಮದುವೆ ಆದಂಥ ಹುಡುಗಿಗೆ ತಾವೇ ಹೆಸರಿಟ್ಟಿರೋದು ಎಲ್ಲಾದರೂ ಉಂಟೆ?
ಮತ್ತು ಅಷ್ಟು ಏಜ್ ಗ್ಯಾಪು
16 ವರ್ಷ, ಇಬ್ಬರಿಗೂ 16 ವರ್ಷ ಅಂತರ. ಈಗಲೇ ಇನ್ನೂ ಒಂದು ಹೇಳ್ತೀನಿ, ಆ ಲೆಟರ್ಸು ಹೇಗಿದೆ ಆದಮೇಲೆ ಲೆಟರ್ಸ್ ಬಗ್ಗೆ ನಾನು ಅವಾಗ ಮಾತಾಡಿಲ್ಲ. ಇಷ್ಟು ಸ್ತ್ರೀವಾದಿಗಳೆಲ್ಲ ಹೊಡ್ಕೊಳ್ತಾರಲ್ಲ ಓ ಅಂತ. 36ನೇ ಇಸ್ವಿನಲ್ಲಿ ಮದುವೆ ಆಗಿರೋದು ಕುವೆಂಪುಗೆ, ಗೊತ್ತಾಯ್ತಾ? 4ನೇ ಇಸ್ವಿ ಅಂದರೆ 32 ವರ್ಷ ಅವರಿಗೆ, ಹೌದಲ್ವ? ಅವ್ರಿಗೆ 16 ವರ್ಷ, ಇವ್ರಿಗೆ 32 ವರ್ಷ. ಇವ್ರು ಏನು ಬರೀತಾರೆ ಕಾಗದ? ನೀವು ಸಾಹಿತ್ಯ, ಅವ್ರ ಕತೆ ಕಾದಂಬರಿ ಓದೋದು ಬೇರೆ, ನನ್ನ ಪತ್ರಗಳ ಸಂಕಲನ ಓದೋದು ಬೇರೆ. ಅದೇ ಆ ಪತ್ರಗಳೆಲ್ಲ ವಿಶೇಷ. ಕುವೆಂಪುನೇ ನಿಬ್ಬರಗಾಗಿದ್ದಾರೆ. ಇವ್ರು ಯಾರ್ರೀ? ನನ್ನ ನಿಜವಾದ ಓದಗ, ಮೊದಲನೇ ಓದಗ ಕುವೆಂಪು, ನೀವಲ್ಲ. ಅಲ್ಲಿ ಬರೀತಾರೆ, ನಾನು ಒಪ್ಪಿದ್ದೇನೆ ಅವರನ್ನ, ಅವಳನ್ನ ಅಲ್ಲ.
ಏಕವಚನ ಅಲ್ಲ,
ಅದು ಹೋಯ್ತದ, ಅದೇ 16 ವರ್ಷದ ಹಿಂದಿನ ಕಥೆ ಅದು, ಹೆಸರಿಟ್ಟಿರೋದು ನೋಡೇ ಇಲ್ಲ. ಅವರೂ ನನ್ನನ್ನು ಒಪ್ಪಿದ್ದಾರಾ? ಇದನ್ನು ನನಗೆ ಖಚಿತಪಡಿಸಿ. ಇದಕ್ಕೇನು ಸ್ತ್ರೀವಾದ ಅಂತಾರ? ಯಾರು ಮಾಡಿದ್ದಾರೆ ಹೇಳಿ? ಸಾಹಿತಿಗಳಲ್ಲಿ ಯಾರು ಮಾಡಿದ್ದಾರೆ ಹೇಳಿ?
ಹೇಳು.
ಬೇಂದ್ರೆನಾ? ಕಾರಂತರು ಲವ್ ಮಾಡ್ಕೊಂಡಿದ್ದಾರೆ, ಬಂಟ್ರವರು, ಅದನ್ನು ನನಗೆಲ್ಲವೂ ಗೊತ್ತು.
ಹೌದು,
ಕಣ್ಮುಚ್ಕೊಂಡು ಕುರುಡನಾಗಿ ಮಾತನಾಡುತ್ತಿಲ್ಲ. ಇನ್ನೂ ನನಗೆ ಇನ್ನೂ ನೆನಪಿನ ಶಕ್ತಿ ಹೋಗಿಲ್ಲ.
ಅರೆಮರೆವಲ್ಲ.
ಹೌದು, ಅದು ಸುಳ್ಳು ಬುರುಡೆ ಹೊಡೆಯುವ ಅಗತ್ಯ ನನಗಿಲ್ಲ, ಅದರಿಂದ ಬದುಕುವ ಪ್ರಮೇಯವೂ ನನಗಿಲ್ಲ. ಅವ್ರನ್ನ ಕೇಳಿ ಹೇಳಿ, ಏನ್ರಿ ಸಾಧ್ಯವೇನ್ರಿ? ಇವತ್ತಾದರೂ ಸಾಧ್ಯವಾ? ಹೋಗಲಿ, ಬೆಳಗ್ಗೆ ಕಟ್ಕೋತೀರಿ, ಸಾಯಂಕಾಲ ಬಿಡ್ತೀರಿ ಅಂಥದ್ರಲ್ಲಿ ಆ ಅವರ ಅನುಮತಿ ಇದೆಯೇ? ನನ್ನನ್ನು ಅವರು ಒಪ್ಪಿದ್ದಾರೆಯೇ? ಅದು ಕುವೆಂಪು ವ್ಯಕ್ತಿತ್ವ ಅಂದರೆ ಇದು. ಬರೆಯೋದಲ್ಲ, ಕತೆ ಬರಿಬೋದು, ಧನ್ವಂತರಿಯ ಚಿಕಿತ್ಸೆ ಬರೀಬೋದು, ಅದಲ್ಲ ಹೇಳೋದು, ಪದ್ಯ ಬರೀಬೋದು ಅಲ್ಲ.
ಗೊತ್ತಾಯ್ತು, ಗೊತ್ತಾಯಿತು.
ನೀನು ನಾನು ಬಡವ, ನೀನು ಬಡವಿ, ಒಲವೇ ನಮ್ಮ ಜೀವನ ಬರಿಬೋದು, ಚೆನ್ನಾಗಿದೆ. ಹಾಗಿದ್ದೀರಾ ನೀವು?
ಅದು ಮುಖ್ಯ.
ಅದು ಮುಖ್ಯ.
ಹಾಗಿದ್ದವರು ಹೇಮಾವತಮ್ಮ. ನೆರಳು ಅನ್ನೋಣ, ಇನ್ನೊಂದು ದೇಹ ಅಲ್ಲ ಅದು. ಕುವೆಂಪು ಅವರು ನೆರಳು ಯಾರು ಇದ್ದರೆ ಅದು ಹೇಮಾವತಮ್ಮ. ತಿರುಗಿ ಅವರು ನೋಡ್ಕೊಳ್ಳೋಕ್ಕೂ ಅವಕಾಶ ಇಲ್ಲ. ಕುವೆಂಪುಗೆ ಯಾರು ಹಿಂದ್ಗಡೆ, ನನ್ನ ಹಿಂದ್ಗಡೆ ಯಾರು ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೂ ಅವಕಾಶ ಇಲ್ಲ. ಹಾಗೆ ನೆರಳಿನ ಥರ ಇದ್ದವರು ಅವರು. ತಾವೇ ಹೆಸರಿಟ್ಟು ತಮ್ಮ ಆಯ್ಕೆಗೂ ಅವಕಾಶ ಕೊಟ್ಟು ಅವ್ರು ನನ್ನ ಇಷ್ಟಪಡ್ತಾರ, ಒಪ್ಪಿದ್ದಾರಾ ಅಂತ ಹೇಳಿದಂಥದ್ದು ಅದೆಲ್ಲವೂ ಕುವೆಂಪು ಪತ್ರಗಳಲ್ಲಿದೆ. ತೆಗೆದು ಓದಬೇಕು, ನೋಡಬೇಕು. ಹಾಗಾಗಿ ಇಲ್ಲಿ CPK ಒಂದು ಮುಂದಕ್ಕೆ ಬರೀತಾರೆ ಅವರು. ಅವರು ಈಗಾಗಲೇ ಕನ್ನಡದ ಎರಡು ಉತ್ತಮ ಆಯಿತು, ತೆಲುಗಿನಿಂದ ಅನುವಾದ ಮಾಡಿದ್ದಾಯಿತು, ಲೇಖನ ಆಯಿತು. ಮುಂದೆ ಕನ್ನಡದ ಹಿರಿಯರ ಕೃತಿ ಈ ಬಗೆಯ ಈ ಪ್ರಮಾಣದ ಸಂಗ್ರಹ ಬರುತ್ತೆ, ಇದೇ ಮೊದಲು ಆಯಿತು. ಇನ್ನೂ ಇವರು ಕುವೆಂಪು ಬಗ್ಗೆ ಸಾಕಷ್ಟು ಕೆಲಸ ಮಾಡೋದಕ್ಕೆ ಸಿದ್ಧತೆ ಒದಗಿ ಬಂತು. ಅವರು ಕನ್ನಡ ಕೆಲವು ಮುಖಗಳನ್ನು ತೊಳೆಯುವಂಥ ಸಾಹಿತ್ಯಾಭಿಮಾನಿಗಳೇ ಅದೇ. ಹೀಗೆ CPK ಅಂಥವರು, ಸುಜನ ಅಂಥವರು, ಅಲ್ಲಿದ್ದ ಬಹಳ ಜನ ನನಗೆ ಆ ಕಾಲಕ್ಕೆ 70 74ರ ಸುಮಾರಿಗೆ ಆ 4 ವರ್ಷ ಚೆನ್ನಾಗಿ ಬೆಂಬಲವನ್ನು ಕೊಟ್ಟು ನನ್ನನ್ನು ಸ್ವೀಕರಿಸಿದ್ರು. ಗೊತ್ತಾಯ್ತು. ಇದರ ಮೊದಲನೇ ಪುಸ್ತಕ ಕೊಂಡವರು, ಅದು ಹೇಳ್ಬಿಡ್ತೀನಿ, ಅದನ್ನು ಹೇಳಬೇಕಲ್ಲ, ಅದೊಂದು ನೋವಿನ ಸಂಗತಿ ಇದೆ ನನಗೆ. ಈ ಪುಸ್ತಕ ಬಿಡುಗಡೆ ಆಗಿದ್ದು ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್, ಅದು ಅವತ್ತೇ ಪ್ರಾರಂಭ, ನನ್ನ ಬುಕ್ಕು ಅವತ್ತೇ ಬಿಡುಗಡೆ. KV ಶಂಕರೇಗೌಡರು ಅವರೆಲ್ಲ ಬಂದಿದ್ದರು. ಪುಸ್ತಕ ಬಿಡುಗಡೆ ಮಾಡಿದ್ದು ಪೂತಿ ನರಸಿಂಹಾಚಾರ್ಯ. ಏನಾರು ನವೋದಯದ ಸುಮ್ಮನೆ ಆಡು ಮಾತು, ಅದನ್ನು ಒಪ್ತೀನೋ ಬಿಡ್ತೀನೋ ಬೇರೆ ವಿಷಯ. ರತ್ನತ್ರಯರು ಅಂತಂದರೆ ಅದು ಬೇಂದ್ರೆ, ವಯಸ್ಸಿನ ಪ್ರಕಾರ ಹೇಳ್ತಾ ಇದ್ದೀನಿ, ಬೇಂದ್ರೆ ದೊಡ್ಡವರು, ಕುವೆಂಪು ಮತ್ತು ಪುತಿನ ಅವರು. ಅಂಥ ಪುತಿನ ಮಹಾನುಭಾವ ಅವ್ರ ಕೈಯಿಂದ ಬಿಡುಗಡೆ ಮಾಡಿ, ಈ ಪುಸ್ತಕ ಬರೆದ ಹುಡುಗ ಇದ್ದಾನ ಈ ಸಭೆಯಲ್ಲಿ ಅಂತ ಕೇಳಿದರು. ಅಂದರೆ ನನ್ನನ್ನು ಸಭೆಗೂ ಕರೆದಿರಲಿಲ್ಲ ವೇದಿಕೆ ಮೇಲೆ. ನಮ್ಮಪ್ಪನ ಕರ್ಕೊಂಡು ಹೋಗಿದ್ದೆ ಹಳ್ಳಿಯಿಂದ. ಎಷ್ಟು ನನಗೆ ಅದು ನೀವು ಕೇಳಿ, ಅವನು ಯಾವನಾರು ನನ್ನ ಬಗ್ಗೆ ಬರೆದ್ರೆ ಅದು ಹಾಗಿತ್ತು ಆ ಯೂನಿವರ್ಸಿಟಿ.
ಯಾಕೆ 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 ಹಾಗಾಯ್ತು?
ಅಥವಾ ಅವರು ಹೇಳಿದ್ರೆ ಕೂತ್ಕೋಬೇಕು, ಇಲ್ಲಾಂದರೆ ನಿಂತ್ಕೋಬೇಕು, ಇಲ್ಲಾಂದರೆ ಇದು ಕುವೆಂಪು ಗೊತ್ತಿಲ್ಲ, ಇದ್ರಲ್ಲಿ ಕುವೆಂಪು ಪಾತ್ರವಿಲ್ಲ. ಆ ಸಾಲಿನಲ್ಲಿ ಕೂರಿಸೋದಾ? ನೋಡಲಿಲ್ವ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಒಬ್ಬ ದಲಿತ ಜಿಲ್ಲಾಧಿಕಾರಿಯನ್ನ, ಏಯ್ ನಾನು ಅನುಭವಿಸಿದ್ದೀನಿ, ಆತನಿಗೆ ಎಷ್ಟು ನೋವಿದೆಯೋ ನನಗೂ ಅಷ್ಟೇ ನೋವಿದೆಯಲ್ಲ. ನೀವು ದಲಿತರು, ನೀವು ಚುಚ್ಚಿದರೆ ಏನು ಬರುತ್ತೆ ನಿಮಗೆ? ನನಗೇನೋ ರಕ್ತ ಬರುತ್ತಪ್ಪ, ಪಿನ್ನಲ್ಲಿ ನನಗೆ ಚುಚ್ಚಿ ರಕ್ತ ಬರುತ್ತೆ, ನಿಮಗೇನು ಬರುತ್ತೆ?
ಹಾಲು ಬರುವುದಿಲ್ಲ, ರಕ್ತನೇ ಬರುವುದು.
ಮನುಷ್ಯ ಅಲ್ವೇನ್ರಿ? ಮನುಷ್ಯರು ಅಂತ ಪರಿಗಣಿಸಿರಿ ನಮ್ಮನ್ನು. ಅವಮಾನ ಆಗಿದ್ರೆ ಯಾರಿಗೆ ಅವಮಾನ ಆದರೂ ಅವಮಾನವೇ. ಆ ಪರ ಹರಿಹರ ಪ್ರಿಯ ಯಾವತ್ತು
ಆದರೆ ಪೂತಿ ನರಸಿಂಹಾಚಾರ್ಯ ಆ ದೊಡ್ಡತನವನ್ನು
ಎದ್ದು ಆ ಹುಡುಗ ಬಂದಿದ್ದಾನ, ಪುಸ್ತಕ ನನಗೆ ಕೊಟ್ಟು ಅಲ್ಲಿದ್ದ ತಮಗೆ ಹಾಕಿದ ಹಾರನ್ನು ನನಗೆ ಹಾಕಿದರು
ವಾ, ಅದರ ಅಂಥ ಪುತಿನ ಅವರಿಗೆ ಈ ಕನ್ನಡ ನಾಡು ಎಂಥ ಅನ್ಯಾಯ ಮಾಡಿತಲ್ಲ.
ಅಲ್ವಾ? ಯೋಚನೆ ಮಾಡಿ.
ಜ್ಞಾನಪೀಠಕ್ಕೆ ಯೋಗ್ಯರಾದ
ಜ್ಞಾನಪೀಠಕ್ಕಿಂತನೂ ದೊಡ್ಡವರು ಇದು. ಅನ್ಯಾಯದ ಇದು ನಡೆದಿದೆ.
ಪರಮಾವಧಿ
ಸುಮ್ಮನೆ ಇಲ್ಲಿ ಯಾರ್ಯಾರೋ ತಲೆ ಹಾಕಿ ಏನೇನೋ ಮಾತಾಡಿ ಹಾಳು ಮಾಡೋದು ಬೇಡ ವಾತಾವರಣ. ನಾನು ಈಗ ಹೇಳಿದ್ನಲ್ಲ, ಪುತಿನ ಅಂಥವರೂ ಕೂಡ ಹೇಗಿದ್ದರು ಅವ್ರ ಜೊತೆಯಲ್ಲಿದ್ದವರು. ಅಲ್ಲೆಲ್ಲ ಹೋಗಿ ಕಲ್ಲಿನಲ್ಲೆಲ್ಲ ಕೆತ್ತಿರೋದೆಲ್ಲ ನೋಡ್ಕೊಂಬನ್ನಿ ನೀವು ಹೋಗಿ. ಅಲ್ಲೆಲ್ಲ ಯಾರಿದ್ದಾರೆ? ವೆಂಕಣ್ಣಯ್ಯನವರಿದ್ದರು. ಯಾರ ಶಾಸ್ತ್ರಿಗಳ ಹೆಸರಿದೆ ಬಂಡೆ ಮೇಲೆ? ಅವರೆಲ್ಲ ಯಾವ ಜಾತಿ? ಯಾಕ್ರಿ ಮಾತಾಡ್ತೀರಿ? ಸ್ಥಾನ ಕೊಟ್ಬಿಟ್ರು ಅಂದ್ಬಿಟ್ಟು ನಾಯಿಗಳ ಥರ ಏನು ಬೇಕಾದ್ರೂ ಮಾತಾಡ್ತೀರಲ್ಲ, ಇನ್ನು ಸಹಿಸೋಕ್ಕಾಗೋದಿಲ್ಲ ಬ್ರಾಹ್ಮಣರು. ಅದಕ್ಕೂ ನಾನು ಬ್ರಾಹ್ಮಣರ ಪ್ರತಿನಿಧಿ ಅಲ್ಲ, ಮನುಷ್ಯರ ಪ್ರತಿನಿಧಿ.
ಸಂಘದ. ಹೌದು
ನೀವು ಒಂದು ಜಾತಿಯವ್ರನ್ನ ಈ ಥರ ಹೀಯಾಳಿಸ್ತಾ ಹೋದರೆ ತಿರುಗಿ ಬಿದ್ದರೆ ನೀವು ಉಳಿಯೋದಿಲ್ಲ. ನೀವೇನೋ 98% ಇದ್ದಾಗಲೇ ನೀವು ಅಮಿಕೊಂಡಿದ್ರಿ ಬಾಯಿ. ಈಗ ಎಲ್ಲರೂ ವಿದ್ಯಾವಂತರೇ, ಯಾರನ್ನ ಯಾರು ಬೇಕಾದ್ರೂ ಕಟ್ಕೋಬಹುದು, ಯಾರ ಜೊತೆ ಸಂಸಾರ ಮಾಡ್ಬೋದು. ನಿಮ್ದೇನಾದ್ರು ಇದೆಯಾ ಅದರಲ್ಲಿ? ನಾನು ಎಷ್ಟೋ ಮಂತ್ರ ಮಾಂಗಲ್ಯ ಮಾಡಿಸಿದ್ದೀನಿ, ಬೇರೆಯವ್ರು ಬೇಡ. ಕೃಷ್ಣ ಶೆಟ್ಟಿ ಎಕ್ಸಾಂಪಲ್, ಈ ನಾಡು ಈ ದೇಶ ಕಂಡ ಅದ್ಭುತವಾದ ಕಲಾವಿದರಲ್ಲೊಬ್ಬ.
ಹೌದು,
ಅವನ ಮಗನ ಮದುವೆಗೆ ಅಷ್ಟು ಸಭೆಯಲ್ಲಿ ಎಲ್ಲರೂ ಕೂತಿದ್ರಲ್ಲ, MH ಕೃಷ್ಣಯ್ಯನ ಕರೆದ್ರು. ನೇರವಾದ student MH Krishnaiah, professor MH Krishnaiah, Kuvempu ಅವ್ರು ನೇರವಾದ ಸ್ಟೂಡೆಂಟು. ಮಂತ್ರಮಾಂಗಲ್ಯ ಹೇಳಿ ಅಂತ. ಅವ್ರು ಏನಂದ್ರು ಗೊತ್ತಾ? ದೊಡ್ಡವರು ದೊಡ್ಡವರೇ, ಬಂದಿದ್ದಾನಲ್ಲ ಮಾನಸ ಪುತ್ರ, ಅವನ್ ಕರೀರಿ ಅಂದ್ರು ನನ್ನ.
ನೋಡಿ ಅದೆಂಥ ದೊಡ್ಡತನ.
ಅದೆಷ್ಟು ದೊಡ್ಡ, ಇದಕ್ಕಿಂತ ಯಾವ ಪ್ರಶಸ್ತಿ ರೀ? ಪದ್ಮಶ್ರೀ ದೊಡ್ಡದಾ? MH Krishnaiah ಮಾನಸ ಪುತ್ರ ಬಂದಿದ್ದಾನಲ್ಲ ಅವನ್ ಕೇಳುವ ಅಂತ ಹೇಳಿದ್ರಲ್ಲ. ಕೃಷ್ಣ ಶೆಟ್ಟಿ ಯಾವ ಜಾತಿ, ನಾನು ಯಾವ ಜಾತಿ ಗೊತ್ತಾ ಈ ಮುಕುಂದರಾಜುಗೆ? ಏನರ್ಥ? ನನಗೂ ನೋವಾಗ್ತದೆ. ನೀವು ಬೈಯೋ ಹಾಗಿದೆ, ನಾನು ಬೈತಾ ಇದ್ದೀನಿ ಅಂತ ಇಟ್ಕೊಳ್ಳಿ ಯಾರನ್ನಾರು, ಆತನ ಮಾತ್ರ ಬೈಬೇಕು. ಕಾರಂತರನ್ನ ಬೈಯೋ ಹಾಗಿದ್ರೆ ಕಾರಂತರನ್ನ ಅಷ್ಟೇ ಬೈಬೇಕು. ಕೋಟ ಬ್ರಾಹ್ಮಣರನ್ನೆಲ್ಲ ಟಚ್ ಮಾಡೋಕ್ಕಾಗಲ್ಲ. ಅವ್ರ ಅಣ್ಣ ಅಷ್ಟು ಕೋಟ ಲಕ್ಷ್ಮೀನಾರಾಯಣ ಕಾರಂತರ ಮುಂದೆ ಶಿವರಾಮ ಕಾರಂತೆ ಬಚ್ಚ.
ಕೋಲ ಕಾರಂತರು ಅವರ ಆತ್ಮಕಥೆ ಅಂತ ವೈದೇಹಿಯವರು ಬರೆದಿದ್ದಾರೆ.
ಹಾ ಅಲ್ವಾ? ಅವರು ಅದ್ ಬಗ್ಗೆ ಗೊತ್ತಾ ಇವನಿಗೆ? ಯಾಕೆ ಮಾತಾಡ್ತೀರಿ ಆ ಥರ? ಆ ಥರ ಪಾಂಡೇಶ್ವರ ಇವರಿದ್ರು, ಗಣಪತಿ ಭಟ್ ಅಂತಾನೆ ಅವ್ರು ಪತ್ರಕರ್ತರವರು.
ನಾಗರಿಕ ಪತ್ರಿಕೆಯಲ್ಲಿ ಅವರೇ ಪಾಂಡೇಶ್ವರರು, ಅದ್ಭುತ ಮನುಷ್ಯ.
ಹೌದು ಹೌದು. ಮತ್ತೆ ಇವನ್ನೆಲ್ಲ ತಿಳಿದು ಮಾತಾಡಿ. ತಪ್ಪು ಮಾಡಿದ್ರೆ ತಪ್ಪೇ. ನಿಮಗೆ ಯಾರು ಅನ್ಯಾಯ ಮಾಡಿದ್ರೆ ನನಗೆ ಅನ್ಯಾಯ ಮಾಡಿದ್ದಾರೆ ಅಂತ ಅವ್ರನ್ನ ಹೇಳು, ಬಲಿ ಹಾಕೋಣ.
ಗೊತ್ತಾಯ್ತಾ? ನನಗೆ ಮುಗುಳಿ ದೊಡ್ಡವರು, ಎಕ್ಸಾಂಪಲ್. ಅವರಿಂದ ಕೆಲವು ಶಿಸ್ತನ್ನು ಕಲ್ತಿದ್ದೇನೆ ಹೊರತು ನನಗೆ ಆದರ್ಶ ಮುಗುಳಿ ಅಲ್ಲ, ಕುವೆಂಪುನೇ. ಅವರು ಮಾದ್ದೂರು, ಅರೆ ನನ್ನ ಹೆಂಡ್ತಿನೂ ಮಾದ್ದೂರು ಅವಳು. ನಾನು ಹಾಗಾದ್ರೆ ಮುಗುಳಿ ಭಜನೆ ಮಾಡಬೇಕಾಗಿತ್ತು. ನನ್ನ ಪುಸ್ತಕ ಪ್ರಕಟಿಸಿದ್ದಾರೆ ಅವರು ಸ್ವತಃ. ಅದು ಮುಂದೊಂದು ವಿಷಯ ಇಟ್ಕೊಳ್ಳೋಣ. ಸದ್ಯಕ್ಕೆ ಇವಾಗ ಇವರು ಕುವೆಂಪು ಅನ್ನೋದು ಇದಕ್ಕೆ ತನ್ನದೇ ಆದ ಸ್ಥಾನ ಅವತ್ತು ಇತ್ತು, ಇವತ್ತು ಇದೆ, ನಾಳೆಗೂ ಇರುತ್ತೆ.
ಅದೊಂದು ಚರಿತ್ರೆ, ಅದೊಂದು ಚರಿತ್ರೆ ಅಂದೆ
ಆ ಚರಿತ್ರೆ ಖಂಡಿತ ನಾನು ಹೇಳಿದ್ನಲ್ಲ ನಾನು. ಹಾಗಾಗಿ ಏನೇ ಅದಕ್ಕೆ ಮಸಿ ಬಳಿಯಲಿಕ್ಕೆ ಇವರು ಎಷ್ಟೇ ಪ್ರಯತ್ನ ಮಾಡಿದ್ರು ಅವ್ರ ಪದ್ಯವೂ ದೊಡ್ಡದು, ಅವ್ರ ಕಾದಂಬರಿಯೂ ದೊಡ್ಡದು, ಎಲ್ಲವೂ ನಿಮ್ಮದು ಎಲ್ಲ ದೊಡ್ಡದೇ. ಆದರೆ ನಂದು ಬೇರೆ, ನನ್ನ ಮಾರ್ಗವೇ ಬೇರೆ. ಗೊತ್ತಾಯ್ತಾ? ಅದಕ್ಕೆ ಬೆರಳಿಗೆ ಕೊರಳಿನಲ್ಲಿ ನಾಟಕದಲ್ಲಿ ಬೆರಳಿಗೆ ಕೊರಳ್, ನೀವು ಬೆರಳು ಕಿತ್ಕೊಂಡ್ರೆ ಪರಿಣಾಮ ಕೊರಳಂತ. ಆ ಬುಕ್ಕನ್ನು ನಾನು ಎನ್ ಬೋರ್ಲಿಂಗಯ್ಯ ಅಂತ ನೇರವಾದ, ಈಗ ಅವ್ರಿಗೆ 85 ವರ್ಷ, ಪೃಥ್ವಿದತ್ತನ ತಂದೆಯವರು, ಅವರಿಗೆ ಫೋನಲ್ಲಿ ಹೇಳಿದೆ, ನೀವೆಲ್ಲ ಕುವೆಂಪುನ ಅಧ್ಯಯನ ಮಾಡಿದ್ದೀರಿ, ಕುವೆಂಪು ಶಿಷ್ಯರು, ಬೆರಳಿಗೆ ಕೊರಳನ್ನ BMCಗೆ ಯಾಕೆ ಅರ್ಪಣೆ ಮಾಡಿದ್ದಾರೆ ಅಂತ ನನಗೆ ಹೇಳ್ತೀರಾ ಒಂಚೂರು ಒಂದೇ. ನಾನು ಇಲ್ಲ ಹರಿಹರಪ್ಪ, ಗೊತ್ತಿಲ್ಲ. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ, ಫಲವು ಬಟ್ಟೆಗಳಂತೆ ಭಗವದಿಚ್ಛೆಯ ಮನೆಗೆ. ಇದು ಆ ಅರ್ಪಣೆಯಲ್ಲಿರೋ ಮಾತು
ಕುವೆಂಪು ಅವ್ರದ್ದು.
ಕುವೆಂಪು ಅವರು. ನಿನ್ನ ದಾರಿ ನಿನಗೆ ಅಂದರೆ ಅವರು ಭಾಷಣದಲ್ಲಿ BMC ಅವ್ರನ್ನ ಮೀರ್ಸೋರೇ ಯಾರೂ ಇರಲಿಲ್ಲ ಅಂತ ಹೇಳ್ತಾರೆ. ಹಂಗಿದ್ರಂತೆ ಅವರು. ಬಾ ಭಾಷಣ ಮಾಡೋಣ, ಬೀದರ್ಗೆ ಹೋಗೋಣ, ಗುಲ್ಬರ್ಗಕ್ಕೆ ಹೋಗೋಣ, ಚಾಮರಾಜನಗರಕ್ಕೆ ಹೋಗೋಣ, ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಫಲವು ಬಟ್ಟೆಗಳಂತೆ, ಬಟ್ಟೆ ಅಂದರೆ ದಾರಿ, ಫಲವು ಬಟ್ಟೆಗಳಂತೆ ಭಗವದಿಚ್ಛೆಯ ಮನೆಗೆ. ಹಾಗಿದ್ದವ್ರಿ ಅವರು. ನೀನು ದ್ರೋಣ, ನಾನು ಏಕಲವ್ಯ, ನನ್ನ ಬದುಕಿಗೆ ನೀನು ಕಂಟಕ ಆಗಿದ್ದೆ,
<laughs>
ಆದರೂ ನಾನು ನೀನು ಮೇಷ್ಟ್ರು, ನನಗೆ ಪಾಠ ಹೇಳಿದ್ದೀಯ. ಇದು ಬರೆದಿದ್ದೀನಿ ನಾನು. ಬೋರ್ಲಿಂಗಯ್ಯ ಅವರು ನಡುಗೋಗ್ಬಿಟ್ರು, ಹರಿಹರಪ್ರಿಯ ನಿಮ್ಮ ಇಂಟರ್ಪ್ರಿಟೇಷನ್ನೇ ವಿಚಿತ್ರ ಅಂತ. ಆ ವಿಚಿತ್ರವಾಗಿರೋದ್ರಿಂದನೇ ನನ್ನನ್ನು ಈ ಥರ
ವಿಚಿತ್ರವಾಗಿ ನಡೆಸ್ಕೊಳ್ತಾರೆ. <laughs>
<laughs>
ಓಕೆ.